ಭಾರತದ ಹದಿನೈದನೇ ಉಪರಾಷ್ಟ್ರಪತಿ ಹಾಗೂ ರಾಜ್ಯಪದ ರಾಜ್ಯ ಸಭಾ ಸಭಾಪತಿಯಾಗಿ ಎನ್ ಡಿಎ ಅಭ್ಯರ್ಥಿ ಸಿ ಪಿ ರಾಧಾಕೃಷ್ಣನ್ ಅವರು ಆಯ್ಕೆ ಆಗಿದ್ದಾರೆ. ಅವರ ವಿರುದ್ಧ ಯುಪಿಎ ಬಣದಿಂದ ನ್ಯಾಯಮೂರ್ತಿ ಸುದರ್ಶನ್ ರೆಡ್ಡಿ ಅವರು ಕಣದಲ್ಲಿದ್ರು. ಇದು ಅಂದ್ರೆ ಈ ನಿರ್ಧಾರ ಏನಾಗುತ್ತೆ, ಯಾರು ಸೋಲ್ತಾರೆ ಯಾರು ಗೆಲ್ತಾರೆ ಅನ್ನೋದು ಸಂಖ್ಯಾಬಲದ ಅನುಗುಣವಾಗಿ ಮೊದಲೇ ನಿರ್ಣಯ ಆಗಿತ್ತು. ಆದ್ರೂ ಕೂಡ ಒಂದು ನೈತಿಕ ಬಲವಾಗಿ ಮತ್ತು ಸಂವಿಧಾನದ ಆಶಯಕ್ಕೆ ನನಗೆ ಸೋಲು ಗೆಲುವು ಮುಖ್ಯವಲ್ಲ, ಆ ಆಶಯದ ಪರವಾಗಿ ನಾವು ಸ್ಪರ್ಧೆಯನ್ನ ಮಾಡ್ತೀವಿ ಅಂತ ವಿಪಕ್ಷ ಒಕ್ಕೂಟ ಅಂದ್ರೆ ಆ ಕಾಂಗ್ರೆಸ್ ನೇತೃತ್ವದ ವಿಪಕ್ಷ ಒಕ್ಕೂಟ ಹೇಳಿತ್ತು. ನ್ಯಾಯಮೂರ್ತಿ ಸುದರ್ಶನ್ ರೆಡ್ಡಿ ಅವರು ಕೂಡ ಅದನ್ನ ಹೇಳಿದ್ರು. ಒಟ್ಟು ನಾನೂರ ಐವತ್ತ ಎರಡು ಮತಗಳನ್ನ ಪಡೆದು ರಾಧಾಕೃಷ್ಣನ್ ಅವರು ಆಯ್ಕೆಯಾಗಿದ್ದಾರೆ. ಇದೇ ಸಂದರ್ಭದಲ್ಲಿ ಮುನ್ನೂರು ಮತಗಳನ್ನ ವಿಪಕ್ಷ ಒಕ್ಕೂಟದ ನ್ಯಾಯಮೂರ್ತಿ ಸುದರ್ಶನ್ ರೆಡ್ಡಿ ಅವರು ಪಡ್ಕೊಂಡಿದ್ದಾರೆ ಅನ್ನೋ ಬಗ್ಗೆ ಮಾಹಿತಿ ಲಭ್ಯ ಆಗ್ತದೆ. ಒಟ್ಟು ಏಳ್ನೂರ ಎಂಬತ್ತೆಂಟು ಅರ್ಹ ಸಂಸದರ ಪೈಕಿ ಏಳ್ನೂರ ಅರವತ್ತೇಳು ಮಂದಿ ಮತವನ್ನ ಚಲಾಯಿಸಿದ್ರು. ಏಳ್ನೂರ ಐವತ್ತೆರಡು ಮತಗಳು ಸಿಂಧು ಆಗಿದೆ, ಹದಿನೈದು ಮತ ಅಸಿಂಧು ಆಗಿದೆ. ಇದು ಬಹಳ ಪ್ರಮುಖವಾಗಿ ಗಮನಿಸಬೇಕು. ಸುಮಾರು ಹನ್ನೆರಡರಿಂದ ಹದಿನಾಲ್ಕು ಮಂದಿ ಸಂಸದರು ಗೈರು ಹಾಜರಾಗಿದ್ರು. ಕೆಲವರು ನಾವು ಇದರಲ್ಲಿ ಭಾಗಿಯಾಗೋದಿಲ್ಲ ಅಂತ ಹೇಳ್ತಿದ್ರು. ಈ ಸಂದರ್ಭದಲ್ಲಿ ಜಗನ್ಮೋಹನ್ ರೆಡ್ಡಿ ಅವರು ಎನ್ ಡಿ ಎ ಅಭ್ಯರ್ಥಿಯನ್ನ ಬೆಂಬಲಿಸಿದ್ದು ಕಾಂಗ್ರೆಸ್ನ ಒಂದ್ ಸಿಟ್ಟಿಗೂ ಕೂಡ ಕಾರಣ ಆಯ್ತು. ನಾವು ಸ್ಪರ್ಧೆ ಮಾಡ್ತೀವಿ, ಈ ಸ್ಪರ್ಧೆ ಸೋಲು ಗೆಲುವಿನ ಒಂದು ನಿರ್ಣಯ ಆಗೋದಿಲ್ಲ, ನಮ್ಮ ಸ್ಪರ್ಧೆ ಮತ್ತು ನಾವು ಅವರಿಗೆ ತೋರಿಸುವಂತ ಒಂದು ಪ್ರತಿರೋಧದ ರೂಪವಾಗಿ ನಮ್ಮ ಸ್ಪರ್ಧೆ ಇರತ್ತೆ ಅಂತ ಅವರು ಹೇಳ್ತಾ ಇದ್ರು. ಈ ಸಂದರ್ಭದಲ್ಲಿ ಜಗದೀಪ್ ಧನ್ಕರ್ ಅವರು ರಾಜೀನಾಮೆಯನ್ನ ಕೊಟ್ಟು ಐವತ್ತು ದಿನ ಆಯ್ತು. ಒಟ್ಟು ಅರವತ್ತು ದಿನಗಳ ಒಳಗೆ ಚುನಾವಣೆ ನಡಿಬೇಕಿತ್ತು, ಐವತ್ತು ದಿನಕ್ಕೆ ಈ ಚುನಾವಣೆ ನಡೆದಿದೆ. ಇದ್ರ ಬಗ್ಗೆ ಗ್ರೋವರ್ ಅವರೇ ಏನ್ ತಮ್ಮ Point of View? ಈಗ ಆ ರಾಧಾಕೃಷ್ಣನ್ ಅವರು ಗೆಲ್ತಾರೆ ಅಂತ ಬಹುತೇಕ ಎಲ್ರಿಗೂ ಕೂಡ ಗೊತ್ತಿತ್ತು, ಸುದರ್ಶನ್ ರೆಡ್ಡಿ ಅವರು ಸೋಲ್ತಾರೆ ಅಂತ. ಆದ್ರೂ ಕೂಡ ಈ ಸ್ಪರ್ಧೆ ಏನನ್ನ ತೋರ್ಸತ್ತೆ, ಏನ್ ಸಂದೇಶ ರವಾನೆ ಮಾಡಿದೆ? ಆಗ್ಲೇ ಹೇಳಿದಾಗೆ ಕೆಲವು ಮತಗಳು ಅಸಿಂಧು ಆಗಿದೆ, ಅದು ಒಂದು ಪ್ರಮುಖವಾದಂತ ಅಂಶ. ಜಗದೀಪ್ ಧನ್ಕರ್ ಇಲ್ಲಿ ತನಕ ಎಲ್ಲೂ ಸಾರ್ವಜನಿಕವಾಗಿ ಕಂಡಿಲ್ಲ ರಾಜೀನಾಮೆಯ ನಂತರ. ಇದೆಲ್ಲದರ ಬಗ್ಗೆ ತಮ್ಮ Point of View ಏನು?
ಈಗ ಒಂದು ಪಾಯಿಂಟ್ ಏನು ಸ್ಪಷ್ಟವಾಗಿ ಅಂದ್ರೆ, ಈ ರಾಜಕೀಯ ಅಖಾಡೆಯಲ್ಲಿ ಯಾರು ಎಲ್ಲಿ ನಿಂತಿದ್ದಾರೆ ಅಂದ್ರೆ ಅದು ಕಾಣುವಂತು. ಆಪೋಸಿಷನ್ ಸ್ಟ್ಯಾಂಡ್ಸ್ ಯುನೈಟೆಡ್, ಮೂರ್ನೂರು ವೋಟ್ ಅವ್ರಿಗೆ ಸಿಕ್ ಸಿಕ್ಕಿದೆ. Very clearly it is something where you know India Alliance India Alliance ನಾವು ಅದ್ರ ಬಗ್ಗೆ ಚರ್ಚೆ ಮಾಡಿದೀವಿ. ಸ್ಥಿತಿ ಬ್ರೇಕ್ ಆಗತ್ತಾ ಏನಾಗತ್ತಾ ಅಂದ್ರೆ, ಅಟ್ ಲೀಸ್ಟ್ ಇವತ್ತು ಮುನ್ನೂರು ವೋಟ್ ಅವ್ರಿಗೆ ಸಿಕ್ಕಿದೆ. ಸೊ ಇಂಡಿಯಾ ಅಲಯನ್ಸ್ ಸ್ಟ್ರಾಂಗ್ ಅನ್ನ ಹೇಳ್ಬೋದು. ಅವ್ರಿಗೊಂದು ಭರವಸೆ ಸಿಕ್ಕಿರ್ಬೋದು ಇದರಲ್ಲಿ that you know all the ally partners ಅವ್ರ ಒಟ್ಟಿಗೆ ವೋಟ್ ಮಾಡಿದ್ದಾರೆ. ನಾವು ಇದರಲ್ಲಿ ಫೆನ್ಸ್ ಸಿಟ್ಟರ್ಸ್ ಹೇಳ್ತಾರಲ್ವಾ, ಜಗನ್ಮೋಹನ್ ರೆಡ್ಡಿ ಇರ್ಲಿ, ಭಾರತೀಯ ಬಿಜು ಜನತಾದಳ ಇರ್ಲಿ, ಇಲ್ಲಿತ್ರ ಹರಿಯಾಣದಲ್ಲಿ ಒಂದೆರಡು ಚಿಕ್ಕ ಚಿಕ್ಕ ಪಾರ್ಟಿಗಳಿದೆ, ಯು ಪಿ ಅಲ್ಲಿ ಒಂದೆರಡು ಚಿಕ್ಕ ಪಾರ್ಟಿಗಳಿದೆ. ಅವ್ರಿಗೆ ಬೇಸರ ಆಯ್ತು, ಎನ್ ಡಿ ಅಲ್ಲಿ ಇದ್ದೂ ಬೇಸರ ಆಯ್ತು. But they have either abstained or they have voted silently. ಇದು ಒಂದು. But clearly it was a foregone conclusion, C P Radhakrishnan ಅವ್ರು ಗೆಲ್ತಾರೆ ಅಂದ್ರೆ ಇದರ thing. But most shocking is like you know Andhra ಪ್ರದೇಶಲ್ಲಿ the ruling and the opposition both have been on the same side. ಇದು ತುಂಬಾ ಆಶ್ಚರ್ಯದ ಆಶ್ಚರ್ಯದ ವಿಷಯ. ಯಾಕಂದ್ರೆ ಜಗನ್ಮೋಹನ್ ರೆಡ್ಡಿ ಈ ತರ ಮಾಡ್ತಾರೆ, ಅಟ್ಲೀಸ್ಟ್ ಅಬ್ಸ್ಟೇನ್ ಮಾಡ್ಬೇಕಿತ್ತು instead of supporting Chandrababu Naidu candidate. ಜನ ಅವ್ರ ಜವಾಬ್ದಾರಿ ಕೊಡ್ಬೇಕು. ಯಾಕಂದ್ರೆ ಆಸ್ ಅನ್ ಅಪೋಸಿಷನ್ ಲೀಡರ್ ಅವ್ರ ಸುದರ್ಶನ್ ರೆಡ್ಡಿ ಅವ್ರ ಸ್ಟೇಟ್ ಮೂಲತಃ ಇರುವರು, ಅವ್ರನ್ನೇ ಸಪೋರ್ಟ್ ಮಾಡಿಲ್ಲ. ಅದು ಜನ ಖಂಡಿತ ಅದನ್ನ ಕೇಳ್ತಾರೆ ಫ್ಯೂಚರ್ ಅಲ್ಲಿ, ಇವತ್ತಿಗೆ ಏನಿದೆ ಯಾರು. But clearly this was something which was very expected. But yes, ಒಂದು ಪ್ರೊಟೆಸ್ಟ್, ಒಂದು ಅಪೋಸಿಷನ್, ಒಂದು ಚಾಲೆಂಜ್ ತರ ಇಂಡಿಯಾ ಅಲಯನ್ಸ್ ಕ್ಯಾಂಡಿಡೇಟ್ ನೇಮಕ ಮಾಡಿದ್ರು. ಅಂಡ್ ಸುದರ್ಶನ್ ರೆಡ್ಡಿ ಅವರು ಗೊತ್ತಿದ್ರು ಕಂಟೆಸ್ಟ್ ಮಾಡಿದ್ದಾರೆ. ಅವರೇ ಹೇಳಿಕೆಯಲ್ಲಿ ಹೇಳಿದ್ದಾರೆ, numbers are against me but I am confident ಹೇಳಿದ್ರು. ಕ್ರಾಸ್ ವೋಟಿಂಗ್ ಏನೂ ಆಗಿಲ್ಲ. So N D N D A alliance is also very happy that ಯಾವ ತರ ಕ್ರಾಸ್ ವೋಟಿಂಗ್ ಏನು ಅಲ್ಲಿ ಆಗಿಲ್ಲ. ಒಂದ್ ಮೇನ್ ಪಾಯಿಂಟ್ ಇಲ್ಲಿ ಹೇಳಕ್ಕೆ ಏನ್ ಇಷ್ಟಪಡ್ತೀನಿ ಅಂದ್ರೆ, ಇವತ್ತಿರೋ ಪರಿಸ್ಥಿತಿಯಲ್ಲಿ ಸೆಪ್ಟೆಂಬರ್ ತಿಂಗಳು ಈ ಸತಿ will be historic September twenty twenty five. ಯಾಕಂದ್ರೆ ಒಂದ್ ಕಡೆ ನಾವು ನೋಡ್ತಾ ಇದ್ದೀವಿ
ಕರೆಕ್ಟ್ ಕರೆಕ್ಟ್ ಹ್ಮ್
ಸೆವೆಂಟಿ ಫೈವ್ ಇಯರ್ಸ್ ಒಂದು ಏಜ್ ಟಾರ್ಗೆಟ್ ಇದೆ. ಮೋಹನ್ ಭಾಗವತ್ ಇರ್ಲಿ, ಇಲ್ಲಿತರ ಪ್ರಧಾನಿ ನರೇಂದ್ರ ಮೋದಿ ಇರ್ಲಿ, what will be their decision on seventeen September ಅದ್ರ ಎಲ್ಲ ಕಾಯ್ ಕಾದ್ ನೋಡ್ತಾ ಇದ್ದಾರೆ. ಸೊ ಖಂಡಿತ ಆ ತರ ಒಂದು ಫ್ಲೂಯಿಡ್ ಸಿಚುವೇಶನ್ ಅಲ್ಲಿ, ಇಂಗ್ಲಿಷ್ ಅಲ್ಲಿ ಒಂದು ವರ್ಡ್ ಇದೆ, K Sera Sera, whatever will be will be. So ಆ ತರ ಒಂದು ಪರಿಸ್ಥಿತಿಯಲ್ಲಿ nobody wanted to disturb the apple cart ಹೇಳ್ತಾರಲ್ವಾ, so ಆ ತರ ಎಲೆಕ್ಷನ್ ಇದು. ಅಂಡ್ ಸಿ ಪಿ ರಾಧಾಕೃಷ್ಣನ್ ಬಗ್ಗೆ ಹೇಳಿದ್ರೆ, ಜಗದೀಪ್ ಧನ್ಕರ್ಗೆ ಕಾನ್ಶಿಯನ್ಸ್ ಯಾವಾಗ ಅವೇಕನ್ ಆಯ್ತು ಅವ್ರ ಪಾರ್ಟಿ ವಿರುದ್ಧ ಏನ್ ಏನೆಲ್ಲ ಹೇಳಿದ್ರು, ಅಟ್ಲೀಸ್ಟ್ ಸಿ ಪಿ ರಾಧಾಕೃಷ್ಣನ್ ಇಂದ ಆ ತರ ಏನು ಎಕ್ಸ್ಪೆಕ್ಟ್ ಮಾಡಂಗ ಭಯ ಬಿಜೆಪಿಗಿಲ್ಲ, because he is a hard core R S S man and very strong loyalist.
correct, ರಾಜ್ಯಪಾಲರಾಗಿದ್ರು, ಹೌದು. ಹ್ಮ್
So that way ಅವರು at least party line follow ಮಾಡ್ತಾರೆ. ಧನ್ಕರ್ ತರ ಅವ್ರ ರಿಬೆಲಿಯನ್ ತೋರ್ಸಕ ಆ ತರ ಒಂದು ಸಿಚುವೇಶನ್ ಬರ್ಲಿಕ್ಕೆ ಸಾಧ್ಯತೆನೇ ಇಲ್ಲ ನನ್ ಕಾಣಿಸ್ತಾ ಇದೆ ಇಲ್ಲಿ.
ಡನ್, ಓಕೆ. ಈ ಎರಡು ವಿಚಾರದ ಬಗ್ಗೆ ತಮ್ಮ Point of View ಅನ್ನ ನಮ್ಮ ಜೊತೆಗೆ ಹಂಚ್ಕೊಂಡ್ರಿ ಗ್ರೋವರ್ ಅವರೇ, ಧನ್ಯವಾದಗಳು ತಮಗೆ. ನಮಸ್ಕಾರ, thank you. ಆತ್ಮೀಯರೇ, ಇದಾಗಿತ್ತು ಇವತ್ತಿನ Point of View ಕಾರ್ಯಕ್ರಮ. ಈ ತರದ ಬೇರೆ ಬೇರೆ ವಿಶೇಷ ಕಾರ್ಯಕ್ರಮಗಳನ್ನ ತಾವು ನೋಡ್ಬೇಕಾದ್ರೆ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಈ ಕಾರ್ಯಕ್ರಮದ ಬಗ್ಗೆ ತಮ್ಮ ಅನಿಸಿಕೆ ಅಭಿಪ್ರಾಯಗಳಿದ್ರೆ ಅದನ್ನು ಕೂಡ ಕಮೆಂಟ್ ಮುಖಾಂತರವಾಗಿ ತಿಳಿಸಿ. ನಮಸ್ಕಾರ.